ಶ್ರೀಮತಿ ರಶ್ಮಿ ರಶ್ಮಿ ರಾಮೇಗೌಡರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ರಾಜ್ಯದ ಮಹಿಳಾ ಅಧ್ಯಕ್ಷರಾಗಿ ರಾಜ್ಯದ ಜವಾಬ್ದಾರಿಯನ್ನ ಮಹಿಳೆಯರೆಲ್ಲರ ಪರವಾಗಿ ಇವತ್ತು ಅಧಿಕಾರ ಜವಾಬ್ದಾರಿ ಕೊಟ್ಟಿದೆ. ಫೋಟೋ ತೆಗೆಯೋ ಚೆನ್ನಾಗಿ ಪೇಪರ್ ಬರಬೇಕು.
ರಶ್ಮಿ ರಾಮೇಗೌಡರು ನಮ್ಮ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ ಕಳೆದ ಬಾರಿ ಸ್ಪರ್ಧೆಯಾಗಿರ್ತಕ್ಕಂಥ ರಾಮೇಗೌಡರವರ ಶ್ರೀಮತಿಯವರು. ಕಳೆದ ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೂಡ ಕೂಡ ಮಾಲೂರು ಕ್ಷೇತ್ರದಲ್ಲಿ ಕೂಡ ಕೂಡ ಚುನಾವಣಾ ಪ್ರಚಾರ ಮಾಡಿದ್ದಾರೆ, ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಇವತ್ತು ನಾವು ಅವರನ್ನು ಮಹಿಳಾ ವಿಭಾಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ. ಅವರನ್ನ ಒಳ್ಳೆ ರೀತಿಯಲ್ಲಿ ಕೂಡ ಕೂಡ ನಾವೆಲ್ಲರೂ ಕೂಡ ಅವರ ಸೇವೆಯನ್ನು ಬಳಸ್ಕೊಳ್ಳೋಣ. ಪಕ್ಷದ ಸಂಘಟನೆ ಬಲವರ್ಧನೆಯಲ್ಲಿ, ಅದರಲ್ಲೂ ಕೂಡ ಮಹಿಳಾ ಘಟಕದಲ್ಲಿ ಅವರ ಶ್ರಮ ಅತ್ಯವಶ್ಯಕವಾಗಿದೆ. ಅಸಾವುದ್ದೀನ್ ಮುಖಂಡರು, ಬೀದರ್ ಜಿಲ್ಲೆ, ಇವರನ್ನ ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯಾಧ್ಯಕ್ಷರನ್ನಾಗಿ ಖಾಲಿ ಇರ್ತಕ್ಕಂಥ.